ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆಯ ಜನತೆಗೆ. ಸುಮಾರು ಬೀದರ್ನಿಂದ 4 ಕಿಲೋಮೀಟರ್ ದೂರ. ಯಾವ್ದಾರ ಇದು ಕೃಷಿ ಸಸ್ಯೋದ್ಯಾನನ? ಹಾಂ, ಕೃಷಿ ಸಮೃದ್ಧ ಕೇಂದ್ರದಲ್ಲಿ ಸಸಿಗಳು ನೆಟ್ಟಿರುವಂತಹ
ವೈನಿ ಅದಾರಿ ಹೋಗ್ಯದ್ರಿ.
ಬರ್ರಿ ನೋಡ್ರಿ, ಯಾವ ಹಾವು ಅಂತೇಳಿ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ ನೋಡ್ರಿ.
ಸಣ್ಣದದ.
ಎಲ್ಲಿ ಯಾವ ಕಡೆ ಇದ್ರಿ?
ಆ ಒಂದು ಒಂದು ತೆಕ್ಕೋ. ಅದ್ರಾಗೆ ಅದ.
ಬರ್ರಿ ನೋಡ್ರಿ, ಈ ಇದು ಕೆಳಗಿರುವಂತ ನೋಡ್ರಿ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ
ಮೆಲ್ಲ ಮೆಲ್ಲಗ್ ತೆಕ್ಕೋರಿ ಬೇಟ, ಮೆಲ್ಲಗ್ ತೆಕ್ಕೋರಿ. ಇನ್ನ ಬುಡ್ಕದ.
ನಾನು ಮತ್ತು ಶಿವಣ್ಣರು ಇಬ್ಬರು ಬಂದು ರೆಸ್ಕ್ಯೂ ಮಾಡಿರ್ತೀವಿ.
ಯಾಕೋ ನೋಡ, ಅಲ್ಲಿ ಕುಂತದ ನೋಡಕ್ಕೋ.
ನೋಡ್ಬೇಕು, ವೇಟ್ ವೇಟ್. ಯಾವ ಹಾವು ಅಂತಂದರೆ ಚಿಕಡ್ ಕಿಲ್ಬ್ಯಾಕ್, ಇಂಗ್ಲೀಷ್ನಾಗ ಚಿಕಡ್ ಕಿಲ್ಬ್ಯಾಕ್ ಅಂತಾರೆ, ಕನ್ನಡದಲ್ಲಿ ನೀರುಳ್ಳಿ ಹಾವು. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಕಚ್ಚದ್ರಾಗ ಎರಡನೇ ಸ್ಥಾನ, ಬಟ್ ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ನೋಡ್ಬೇಕು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ. ಕಚ್ಚದ್ರಾಗ ನಂಬರ್ 1. ಏಯ್ ಏಯ್ ನೋಡ್ಬೇಕು ಯಾವ ರೀತಿ ಅಂತೇಳಿ. ಕಚ್ಚದ್ರ ನಂಬರ್ 1ನೇ ಸ್ಥಾನ. ಕಡಿತದ, ಬಟ್ ವಿಷ ಇಲ್ಲ.
ಅಂಗಿ ಹಿಡ್ದದ್ ನೋಡು.
ಮತ್ತು ಇನ್ನೊಂದು ಮಾತು ಅಂತಂದ್ರೆ ನಾಗರ ಹಾವಿನ ಕಾಪಿ ಮಾಡ್ತದೆ ಯಾವಾಗ್ಲೂ ಇದು. ಯಾಕೆ ಅದು ಅನ್ನಿಸ್ಕೊತದೆ ಹೆಂಗಂತಂದ್ರೆ, ನಾನು ಒಂದು ವಿಷಕಾರಿ ಜಂತು ಇದ್ದೀನಿ ಅಂತೇಳಿ ಒಂದು ಮನುಷ್ಯ ಭಯ ಪಡಿಸ್ತದೆ. ಇಲ್ಲಿ ನೋಡ್ಬೇಕು,
ಹ್ಮ್.
ಕೋಪ ಭಾಳಷ್ಟು ಈ ಹಾವಿಗೆಂದ ಜಾಸ್ತಿ ಕೋಪ ಭಾಳಷ್ಟು
ಹಾಂ,
ನೋಡಿ ಯಾವ ರೀತಿ ಹಿಡಿತದೆ ನೋಡ್ರಿ. ಬೆಳೆಗೆ ಹಿಡಿತಿ ಇವಾಗ ನೋಡ್ರಿ. ಕೋಪ ಅಂತ ಹೇಳಿಲ್ಲ ನೋಡ್ರಿ ಯಾವ ರೀತಿ ಕಚ್ಚದ ಅಂತ ಹೇಳಿ. 2-3 ಜಾಗದಾಗ ಕಚ್ಚದ ನೋಡ್ರಿ, ರಕ್ತ ಹರಿತಾ ಇದ್ದದ ನೋಡ್ರಿ. ನನಗಾಗಲಿ ಈಗ ನನಗೆ ಕಚ್ಚದ ನಾ ಏನು ಮಾಡಿ ತೊಗೋತೀನಿ, TT ತೊಗೊಂಡ್ರೆ ಯಾವುದೇ ರೀತಿ ಹಾನಿ ಆಗಲ್ಲ. ನೀವು ಸಾವು ಆಗೋದು, ಸಾವು ಯಾವ ಟೈಪ್ ಆಗ್ತದೆ ಅಂತಂದ್ರೆ ನೀವು ಭಯಪಟ್ಟೆ ಎದೆ ಹೊಡೆದೇ ಡೆತ್ ಆಗ್ತದೆ. ನೀವು ಯಾವಾಗ ಭೀ ಹಾವು ಕಚ್ಚದ ಅಂತೇಳಿ ಎದೆ ಹೊಡಿಬಾರ್ದು. ಫಸ್ಟ್ ನಮ್ಮ ಕೆಲಸ ಏನದ, ಫಸ್ಟ್ ಯಾವ್ದು ಹಾವು ಕಡ್ದು ಫಸ್ಟ್ ಅದು ಅಬ್ಸರ್ವ್ ಮಾಡ್ಬೇಕು. ವಿಷದಿದ್ರೆ 2 ಹಲ್ಲು ಬೀಳ್ತಾವೆ, ವಿಷ ಇರಲಿಲ್ಲ ಅಂದ್ರೆ ಈ ಟೈಪ್. ಇದು ವಿಷ ಇಲ್ದದ. ಇದು ಕಚ್ಚಿದ್ರು ಯಾವುದೇ ರೀತಿ ನಿಮಗೆ ಹಾನಿ ಇಲ್ಲ. ಬರೀ ಏನದ ಒಂದು TT ತೊಗೋರಿ, 100% ನಿಮ್ಗೆ ಸಮಾಧಾನ, ಸಾವಿಗೆ ಸಮೀಪ ಆಗಲ್ಲ. ನೀವೇನು ಮಾಡ್ತೀರಿ, ಅಕ್ಕಪಕ್ಕ ಇದ್ದಿನ ಜನ ಏನು ಮಾಡ್ತಾರೆ, ಬೇವಿನಲ್ಲಿ ತಿನ್ನು, ಖಾರ ತಿನ್ನು, ಉಪ್ಪು ತಿನ್ನು, ಹುಳಿ ತಿನ್ನು ಅಂತೇಳಿ ನೀವೇನು ಮಾಡ್ತೀರಿ, ಅವ್ರ ಮಾತಿನ ನಂಬಿಕೆ ಏನು ಮಾಡ್ತೀರಿ, ಪೂರಾ ಮೈಂಡ್ ಕನ್ವರ್ಟ್ ಆಗುತ್ತೆ.
ಅದಾರ ಅದಾರಿ.
ಆ ಥರ ಯಾರೂ ಮಾಡೋಕೆ ಹೋಗ್ಬೇಡಿ.
ಇಲ್ರಿ, ಚಾಕ್ಲೇಟ್ ಕಲರ್ ಅದ, ಅದು ಗೋಧಿ ಬಣ್ಣ ಇಲ್ಲ.
ಸ್ವಲ್ಪ ವಾಶ್ ಮಾಡ್ತೀನಿ, ಕಚ್ಚತ್ತದ.
ನಾಗರಿಲ್ಲ ರೀ. ಅವ್ರು ಹಾವು ಹಿಡ್ಯಾರ ಹೇಳತ್ತಾರ, ಮತ್ತ ನೀವು ನಾಗರಿ ಅಂತೀರಿ.
ನೀರು ಹಾಕು.
ನೀರ್ ಹಾಕ್ರ ಒಬ್ರು. ಇವ್ರು ಹಿಡ್ದು ಹಾಕೋತಮ್ಮ.
ನೀವು ತಾಯಿ ಕಡೆ ಈಗ ಬಂದಿದ್ದಿ.
ಅವ್ರ ಹೊಲದ ಐತ್ಕರ್.
ಸರಿ,
ಇಲ್ಲ ಅವ್ರ ಕೈದು.
ಇನ್ನು
ಹಾಂ, ಕೈದೈತ.
ಸರಿ, ಈಗಂತೂ ಇದು ಸುರಕ್ಷಿತವಾಗಿ ಪ್ಯಾಕ್ ಮಾಡಿ ಆಮೇಲೆ ಇದ್ರ ವಾಸಸ್ಥಾನ ಆದಂತಹ ನೀರಿನಲ್ಲಿ ಬಿಡ್ತೀನಿ.
ನಾವು ಬಿಡ್ಲಾಗ ಬಂದಿದ್ದೇವಲ್ಲ ಹಾವು, ಅದು ಬಿಟ್ಟು ಹಿಂಗೆ ಹೊಂಟಿದ್ದೇವೆ, ನೀವು ಫೋನ್ ಹಚ್ಚಿರಿ.
ಸರಿ,
ಯಾವ್ದು ಮಾನವ ಇದಿನ ಹಾವು?
ಇಲ್ರಿ, ಇವತ್ತು ಬೇರೆ ನಾಗರಾವ್ ಹಿಡಿದಿದ್ದೆವು.
ಇವತ್ತಂತ ಬೇರೆ.
ಅಲ್ಲಿ ಕಮ್ಟಡ್ದಾಗ ಹಿಡಿದಿದ್ದೇವೆ ಇವತ್ತು ನಾಗರಾವ್.
ಏ ತಮ್ಮ, ನಿಮ್ ನಂಬರ್ ಕೊಡೋ ನಮಗ್ ಬಿ. ಮನ್ಯಾಗ ಬಂದ್ರ ಬಿ. ಹ್ಞೂ, ನಾ ಕರೆ ವಾ. ನಿಮ್ ನಂಬರ್ ಕೊಡು ಮಗ.
ನಮಸ್ಕಾರಗಳು. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಿನ್ನೆ ಹಿಡಿದಂತಹ ಕೆರೆ ಹಾವು, ನಿನ್ನೆ ಹಿಡಿದಂತಹ ಈ ನೀರುಳ್ಳಿ ಹಾವನ್ನು, ಎಲ್ಲಿ ಹಿಡಿದಂಥ ಕೃಷಿ ಸಮೃದ್ಧಿ ಕೇಂದ್ರದಲ್ಲಿ ಹಿಡಿದಂಥ ಈ ನೀರುಳ್ಳಿ ಹಾವನ್ನು ಸುರಕ್ಷಿತವಾದಂತಹ ಕೆರೆಯಲ್ಲಿ ಬಿಡ್ತಾ ಇದ್ದೀನಿ.